ಏನಪ್ಪ? ಯೋಯ್ ರೇ ರೇ ರೇ, ನಾನು ಬಂದಿದ್ದೀನಿ ಸುನಂದ, ಸುನಂದ ಬಂದಿದ್ದೀನಿ, ಹೊರಗಿದ್ದೀನಿ ಬರ್ರಿ. ಎಲ್ಲಿದ್ದೀರಾ?
ನಡಿ ಹಾಸಿಕೆ, ನಡಿ ಹಾಸಿಕೆ, ಹಾಸಿಗೆ ನಿಂತ್ಕೊಂಡು ಮಾತಾಡು. ನನ್ನ ಮನೆ ಅಂಗ್ಲೆ ತುಳಿಬೇಡ ನೀನು.
ಕ್ಷಮಿಸ್ಬಿಡಪ್ಪ.
ಈಗ ಹೀತಾ ಇದೆಯಲ್ಲ, ಏನು ಹೇಳೋಗಿದ್ದೆ ನೀನು? ನಾನು ಹುಡಿಕೊಂಡು ಬಂದೇ ಬತ್ತೀಯಾ ನೀನು ಹಂಗೆ ಹಿಂಗೆ ಅಂತ ಹೇಳಿ ನನ್ನ ಎದುರಿಗೆ ನೀನು ಹೇಳೋಗಿದ್ದಲ್ಲ. ಹಾಂ, ಇವತ್ತು ಯಾರು ಬಂದ್ರಿ ತಗ್ಗಿಲ್ಲಿಗೆ? ಯಾರು ಬಂದರು? ಹಾಂ, ನೀನು ಮಾಡಿರೋದು ಎಂಥ ಕೆಲಸನೇ? ಅಲ್ಕ ಕೆಲಸ. ಹೋಗಿ ಅವನಿಂದೆ ಇಲ್ಲಿಗೆ ಯಾಕೆ ಬಂದಿದ್ಯಾ? ನಾನು ಸರಿಯಾಗಿ ನೋಡ್ಕೊಂಬಲ್ಲ. ಅವನಾದರೆ ತ್ವಾಟಗಾರ, ಆಸ್ತಿವಂತ, ಹಾಂ, ದುಡ್ಡೈತೆ ಅವನ್ತಾಗೆ, ಅವ್ನು ಚೆನ್ನಾಗೈತಾನೆ, ಏನು ಅನ್ಸಿ ಅನ್ನಕ್ಕಿಲ್ಲ. ಹಾಂ, ನಿನಗಿದು ಬೇಕಾಗಿರೋದು. ಈಗ ಯಾಕೆ ಹೇಳ್ತಾ ಇದೆಯಾ ನನ್ನ ಮನೆ ಬಾಗ್ಲಿಗೆ ಬಂದು? ಹ್ಞೂ, ನಾವು ಹೆಂಗೆ ಕಷ್ಟ ನಸುಕೊಂಡು ಮಾಡ್ಕೊಂಡು ತಿಂತಾ ಇದ್ದೀವಿ. ಹೋಗು, ಹ್ಞೂ, ದುಡ್ಡಿರಂತಕ್ಕೆ ಹೋಗಿ, ಮಸ್ತಾಗೈತೆ ನಿನ್ನ ಹೆಂಗೆ ನೋಡ್ಕೊಂತಾನೆ. ಹ್ಞೂ, ನೀನೇ ಬರ್ಬೇಕು ನನ್ನ ಹತ್ರ ಅಂತ ಹೇಳ್ತಿದ್ದಲ್ಲ, ಇವಾಗ ಹೆಂಗಿದೆಯಾ ಅಂಬೋದು ಗೊತ್ತಾಗ್ತೈತೆ. ಹ್ಞೂ, ನೀನು ಹೆಂಗಿದೆಯಾ ಅಂಬೋದು ಗೊತ್ತಾಗ್ತೈತೆ ಕಣೆ, ಕಾಣಿಸ್ತೈತೆ ನೀನು ಹೆಂಗಿದೆಯಾ ಅಂತ. ಹ್ಞೂ, ನೀನು ಹೆಂಗಿರ್ಬೋದಾಗಿತ್ತೇಳು, ಇವಾಗ ಹೆಂಗಿದೀಯಾ?
ಏನು ಮಾಡೋಣ ಅಂತಂದಿದ್ರೆ ನನ್ನ ಮಗನ ಸವಸ ಮಾಡಿಬಿಟ್ಟು ನನ್ನ ಜೀವನನೇ ಹಾಳು ಮಾಡ್ಕೆಬಿಟ್ಟೆ. ಏನು ಮಾಡೋದು? ಅವನು ಭಾಳ ಮೋಸ ಮಾಡಿಬಿಟ್ಟ, ಮೋಸಗಾರ ಅವನು, ಮೋಸಗಾರ. ಯಾರ್ದಾನ ಮನೆ ಹಾಳು ಮಾಡ್ತಾನೆ ಬೋರ್ಲು ಸುಳ್ಳು ಹೇಳ್ಬಿಟ್ಟ, ನಾನು ಹಂಗೆ ನಂಬಿಸ್ಬಿಟ್ಟ. ಏನು ಮಾಡೋಣ, ನನಗೆ ಗೊತ್ತಾಗಲಿಲ್ಲ ಇದೆಲ್ಲನ. ಇದೆಲ್ಲ ಗೊತ್ತಾಗಿದ್ರೆ ನಾನು ಹಿಂಗೆಲ್ಲನ ನಾನು ಹಾಳಾಗ್ತಿರ್ಲಿಲ್ಲ. ನಾನು ನಿನ್ನ ಮಾತು ಕೇಳ್ಕೊಂಡು ನೀನು ಹೇಳ್ದಾಗ ಕೇಳ್ಕೊಂಡಿರ್ತಿದ್ದೆ. ನನಗೆ ಏನು ಮಾಡೋಣ, ಇಂಥ ಕಷ್ಟ ಬಂತು, ಕ್ಷಮಿಸ್ಬಿಡಪ್ಪ, ಕ್ಷಮಿಸ್ಬಿಡು. ನಿನ್ನ ಕಾಲು ಇಟ್ಕೊಂಡು ಬಿಡ್ಕೊಂತೀನಿ, ನಾನು ಮಾತ್ರ ಮನೆ ಒಳಗೆ ಸೇರಿಸಲ್ಲ ಅಂತ ಅನ್ಬೇಡ. ಮನೆ ಒಳಗೆ ಮಾತ್ರ ಸೇರಿಸಲ್ಲ ಅನ್ಬೇಡ. ನಾನು ಚೆನ್ನಾಗಿರ್ಬೇಕು ನಿನ್ನ ಜೊತೆ. ನನ್ನ ಕಣ್ಣೆದುರು ಚೆನ್ನಾಗಿ ಬದುಕಿ ಬಾಳಿ ತೋರಿಸ್ಬೇಕು. ಅವ್ನು ನನಗೆ ಇಷ್ಟೊಂದೆಲ್ಲ ಮೋಸ ಮಾಡಿದ್ನಲ್ಲ, ಅವ್ನ ಕಣ್ಣೆದ್ ಅವ್ನ ಕಣ್ಣೆದ್ರಿಗೆ ನಾನು ಚೆನ್ನಾಗಿರ್ಬೇಕು ಅಂಬೋದೈತೆ. ಯಾರು ಎಷ್ಟಾದರೂ ಮಾತಾಡಲಿ, ಇನ್ನೇನು ಮಾಡೋಕ್ಕಾಗುತ್ತೆ? ನಾನು ಮಾಡ್ಕೊಂಡಿರೋ ಕರ್ಮಕ್ಕೆ ನಾನು ಅನುಭವಿಸ್ಲೇಬೇಕು. ಓ, ಈಗ ಬಂದವಳೆ. ಹ್ಞೂ, ಕಳ್ಸ ಪಾಪ ಆಸೆ ಕೇಳ್ತೀನಿ. ಓ, ಈಗ ಬಂದು ಕಾಲು ಹಿಡ್ಕೊಂಬದಲ್ಲ ಲಂಬಡಿ, ಅವಾಗಲೇ ಬುದ್ಧಿ ಹತ್ತೋಗಿತ್ತೆ. ಓಟು ಬಿಟ್ಟಾಳೆ. ಹ್ಞೂ, ಓಟು ಬಿಟ್ಟು ಕೆಲಸ ಮಾಡಿ ನಮಗೆ ಊರಾಗೆಲ್ಲ ಮರ್ಯಾದೆ ತೆಗೆದು ಊರಾಗ ನಮ್ಮ ಮಕ ಇಟ್ಕೊಂಡು ಓಡಾಡ್ದಂಗೆ ಮಾಡೋದ್ಲು. ಹ್ಞೂ, ಮರ್ಯಾದೆ ತೆಗೆದು ಹೋಗಿ ಥೂ ಹೋಗು. ನಾವೇನ ನಿನ್ನ ಎಲ್ಲಿ ಇಕ್ಬೇಕು ಅಲ್ಲಿ ಇಕ್ಕಿದ್ವಿ, ಏನು ಮಾಡ್ತೀಯ? ಅದನ್ನು ಕಳ್ಕಂಡೆ ನೀನು. ಹಾಂ, ನಾವು ಎಷ್ಟು ಆಸೆ ಪಡ್ತಿದ್ವಿ ನಮ್ಮ ಸುನಂದ, ನಮ್ಮ ಸುನಂದ ನಮ್ಮ ಸೊಸೆ ಅಂತ ಹೇಳಿ ನಾನಂತೂ ಎಷ್ಟು ಆಸೆ ಪಡ್ತಿದ್ನಿ.
ತೆಗಿ ನಡಿ ಹಸಿಕೆ, ನಡಿ ಹಸಿಕೆ, ನಾನಂತೂ ಈ ಮನೆಯಾಗ ಬಿಡ್ಕೊಂಬಲ್ಲ ನಿನ್ನ. ನಡಿ, ಎಲ್ಲಾನ ಹಾಳಾಗೋಗು, ಎಲ್ಲಾನ ಹಾಳಾಗೋಗೆ.
ಬಿಡಪ್ಪತ್ತ, ಏನಾಯ್ತು ಒಂದ್ಸತಿ ಹಿಂಗೆ ಆಗೈತತ್ತ, ಇನ್ನೇನು ಮಾಡೋಕ್ಕಾಗತ್ತೆ? ಹ್ಞೂ, ಅವ್ರಿಗೇನು ಕೈಗೆ ಸುಟ್ಕೊಂಡ ಮೇಲೆ ಬುದ್ಧಿ ಬರೋದು, ಒಬ್ರು ಹೇಳ್ದಾಗ ಅರ್ಥವಾಗಲ್ಲ.
ಹೆಣಿಗಮ್ಮ, ನೀನು ಹೇಳ್ಬೇಡ, ನಮ್ಮ ಮರ್ಯಾದೆ ಹೋಗಿರೋದು. ಓ, ನೀನು ಸುಮ್ಮನೆ ಇರೋದ್ ಕಲಿ. ಇಲ್ಲಿ ನೋಡಿ ಮುಂದೆ ಮಾಡಿರೋ ಬುದ್ಧಿಗೆ ಥೂ ಊಟು ಹೊಲ್ಕ ಬದುಕು. ಹ್ಞೂ, ಹೊಲ್ಕ ಬದುಕು ಹೊಲ್ಕ ಬದುಕು ಮಾಡಿ ನಮ್ಮ ಮರ್ಯಾದೆ ತೆಗ್ದೋದ್ಲು ಬೇವರ್ಸಿ ಮುಂಡೆ. ಹ್ಞೂ, ಅಲ್ಲ ನಾನು ಏನೋ ಅಂತ ನಮ್ಮ ಸೊಸೆ ನಮ್ಮ ಸೊಸೆ ಅಂತ ಹೇಳಿ ತಲೆ ಮೇಲೆ ಕಿಕ್ಕೊಂಡಿದ್ವಿ. ಹ್ಞೂ, ತಲೆ ಮೇಲೆ ಕಿಕ್ಕೊಂಡಿದ್ಕೆ ನಮಗೆ ಸರಿಯಾ ಮರ್ಯಾದೆ ಮಾಡಿ ಸರಿಯಾ ಮರ್ಯಾದೆ ಮಾಡಿ. ಥೂ, ನಮ್ಮನ್ನೆಲ್ಲ ನಾವು ಊರಾಗ ಆಡ್ಕೊಂತಾರೆ ಇವತ್ತು. ಹ್ಞೂ, ನಿನ್ನಿಂದ ಮರ್ಯಾದೆ ಹೋತು. ಹೋಗು, ನಮ್ಮ ಹುಡ್ಗಂತಾಗೆ ಯಾತೂ ಇಲ್ಲ ಆಸ್ತಿ ಪಾಸ್ತಿ ಇರಂತಕ್ ಹೋಗು, ಹೋಗು ಅಂತ ಸುತ್ತಾರ್ಕೊಂಡು. ಹ್ಞೂ ಹೋಗು, ಅವನೇನೆಲ್ಲ ನೋಡ್ಕೊಂತಾನ. ಆಸ್ತಿವಂತ ತೋಟಗಾರ, ತೋಟ ಐತಿ. ಹ್ಞೂ, ತೋಟ ತೋಟ ತೋಟದಾನು ತೋಟದಾನ ನಿಕ್ಕೊಂಡಿರೋದು.
ಅಮ್ಮ ಹಂಗೆಲ್ಲ ಮಾತಾಡ್ಬೇಡ ಕಣ್ಮಮ್ಮ. ಏನು ಮಾಡೋಣ ಇವಾಗ ನಾನು? ಏನು ನೀವೇನಂದ್ರು ಅನ್ನಿಸ್ಕೋಬೇಕು. ಹಂಗೆಲ್ಲ ಮಾತಾಡ್ಬೇಡ ಕಣ್ಮಮ್ಮ.
ಈಗ ಮರ್ಯಾದೆ, ಈಗ ಮರ್ಯಾದೆಗೆ ಹೇಳಿ ಮರ್ಯಾದೆ, ಈಗ ಮರ್ಯಾದೆ ಹೋಗುತ್ತೆ ಎಂಬ ಚಿಂತೆ ಮತ್ತೇನೇನ. ಹ್ಞೂ, ನಾನು ಮಾಡಿರೋ ಕೆಲಸ ಎಂಥದ್ದು ಅಂತ ಹೇಳಿ, ಅದೇ ನಾನು ಎಂಥ ಕೆಲಸ ಮಾಡಿದ್ರೆ ನಾನು ಬಿಡ್ತಿದ್ದೇನೆ ನೀನು? ಹಾಂ, ಯಾರು ತಗ ನಮ್ಮ ಒಬ್ರು ತಗ ಹೆಂಗಸ್ರು ತಗ ಏನಾನ ಮಾತಾಡಿದ್ದೀನಿ ಅಂದ್ರೆ ಸಾಕು, ಹಂಗೇನೆ ನನ್ನ ಮೇಲೆ ಹಂಗೆ ನಾಯಿ ಬಂದಂಗೆ ಬರೋಳು. ಹ್ಞೂ, ನಾಯಿ ಬಂದಂಗೆ ಬರೋಳು. ಯಾಕೆ ಹಂಗೆ ಮಾತಾಡ್ತೀಯ, ಅವ್ರ ತಗ ಏನು ಕೆಲಸ ನಿನಗೆ ಅಂಬಳು. ಹ್ಞೂ, ಯಾರನ್ನ ನಾನು ಮಾತಾಡ್ಸಂಗಿಲ್ಲ ಏನಿಲ್ಲ, ಹಂಗೆ ಬರೋಳು. ಇವಾಗ ನೋಡು ಹಂಗೆ ಹೆಂಗೈದಾಳಿ.
ಓ, ನೀನೊಬ್ಬ ಸುಮ್ಕಿರತ್ತ, ಏನೋ ಆಗೋದಾತತ್ತ, ಅದಕ್ಕೆ ಯಾಕೆ ಹಂಗಾಡ್ತಿ? ಹಾಂ, ಏನ ನಾವು ಮಾತಾಡೋದು ತಪ್ಪೆ, ನಿಂದೆ ಒಂದು ಕತಿಯಪ್ಪ. ಏನೋ ಒಂದು ಮಾತಾಡಿರ್ತೀವಿ, ಅದನ್ನೇ ಒಂದು ಮನಸ್ಸಿನಾಗ ಇಕ್ಕೊಂಡ್ರೆ ಆಗುತ್ತೆ. ಏನೋ ಒಂದು ಮಾತಾಡಿ ಯಾವುದೋ ಒಂದು ಇರುತ್ತಪ್ಪ, ಅದನ್ನೇ ಒಂದು ನೀನು ಇದು ಮಾಡ್ತಿ ಬಿಡು, ಹೋದ್ರೂ ಹೋಗ್ಲಿ ಎಂಬ ಮಾತೇ ಇಲ್ಲ.
ಓಹೋ, ಹೋದ್ರು ಹೋಗ್ಲಿ ಎಂಬಕ್ಕೆ ಅದೇಂಗೆ ಬಿಟ್ಬಿಡ್ತಾರೆ? ನೀನು ಮಾಡಿರೋ ಕೆಲಸ ಎಂಥದ್ದಂತ ಯೋಚನೆ ಮಾಡಿ. ಏಯ್, ನಮ್ಮ ಮನೆಗೆ ಬಿಡ್ಕೊಂಬಲ್ಲ ಕಣೆ, ನಡಿಯ ಹಸಿಕೆ ಎಲ್ಲ ನಾನು ಹೋಗಿ ಮಾಡ್ಕೊಂತೀನಿ, ನಾನು ಬೇಡ ಅಂಬಲ್ಲ. ನಮ್ಮಮ್ಮ ಇರೋ ತನಕ ನಮ್ಮಮ್ಮ ಅಂತ ನಾನು ಮಾಡಿಕ್ಷಣ ಉಣ್ತೀನಿ. ಹೋಗಿ ಹಸಿಕೆ ಹೋಗಿ.
ಸಣ್ಣಿಂಗಜ್ಜಿ, ಏಳು ಸಣ್ಣಿಂಗಜ್ಜಿ, ನೀನನ ನಮ್ಮ ಕೆರೆಗೆ ಯಾರು ಹೇಳಕ್ ಬರಲ್ಲ, ನಮ್ಮ ಕೆರೆಗೆ ಯಾರು ಹೇಳಕ್ ಬರಲ್ಲ ಸಣ್ಣಿಂಗಜ್ಜಿ, ಯಾರು ಹೇಳಕ್ ಬರಲ್ಲ. ಎಲ್ಲರೂ ಮುದ್ದಾಡ್ಲಿ ಹಿಂಗಾಗ್ಲಿ ಅಂತಲೇ ಕಾಯ್ಕೊಂಡಿರ್ತಾರೆ, ಯಾರು ಹೇಳಕ್ ಬರಲ್ಲ. ಸಣ್ಣಿಂಗಜ್ಜಿ ನೀನನ ಹೇಳು, ಸಣ್ಣಿಂಗಜ್ಜಿ ನೀನನ ಹೇಳು, ಸಣ್ಣಿಂಗಜ್ಜಿ ನೀನನ ಹೇಳಜ್ಜಿ. ಇವಾಗ ನಾನು ಎಲ್ಲಿ ಹೋಗೋಣ? ನಮ್ಮ ಅಕ್ಕಂದು ಇವಾಗ ಹಿಂಗೆ ಆಯ್ತು. ಅವಳು ನನ್ನಿಂದನ ಅವಳದು ಜೀವನ ಹಾಳು ಮಾಡ್ಕೊಂಡು ಎಲ್ಲಾರು ನಿಷ್ಠುರ ಓದ್ಕೊಂಡು, ನನ್ನ ಮಗುನಿಂದನ ಅಲ್ಲೊಪ್ಪರ್ ನನ್ನ ಮಗುನಿಂದನ ಎಲ್ಲ ಹಾಳಾಗೋದ್ವಿ. ಅಲ್ಲೊಪ್ಪರ್ ನನ್ನ ಮಗನ ಸವಾಸ ಮಾಡಿ ಏನು ಮಾಡೋಣ? ಅಯ್ಯೋ ಏಳು ಸಣ್ಣಿಂಗಜ್ಜಿ ನೀನ ನನ್ನ ನಾನು ಹೇಳ್ತಮ್ಮ, ಇನ್ನೇನು ಮಾಡೋಕ್ಕಾಗುತ್ತ? ಅವ್ನು ಕೇಳಲ್ಲ. ಹ್ಞೂ, ಬುಲ್ ಸಿಟ್ಟು ಮಾಡ್ಕೊಳವ್ನು ಯಾರಿಗೆ ಆಗಲಿ ಸಿಟ್ಟು ಬರುತ್ತೆ ಹೇಳಿ, ಯಾಕಂದ್ರೆ ನೀನು ಮಾಡಿರೋ ಕೆಲಸ ಅಂತದ್ ಕಣಮ್ಮ, ಏನು ಮಾಡೋದು?
ಅಲ್ಲ ಪಾಪ, ಅಲ್ಲಿ ಬಿಸಾಕಿ ಅವಳ್ದೇನು ಕೇಳ್ತ್ಯಾ? ಬದುಕೈತ ಅಲ್ಲಿ ಅಲ್ಲಿ ಸಿಪೆ ಮಟ್ಟೆನೋ ಇದ್ದಾವೆ, ಅವು ಮೊಟ್ಟೆ ಎಲ್ಲ ತೆಗ್ದಕ್ ಬರಲ್ಲ ಹಸಿಕೆ, ಸೌದೆ ಕಡ್ದಿಕ್ ಬರ ಬರ ಅಲ್ಲಿ ಬಿಸಾಕಿ. ಏನಾನ ಮಾಡ್ಕೊಂಬ್ಲ ನೋಡಿ ಮುಂಡೆ ಮನೆ ಒಳಗೆ ಕಾಲಿಕ್ಲಿ ಏನಿಲ್ಲ, ನಾನು ಕಾಲು ಕಾಲು ಕಾಲಿಗೆ ಬಿಟ್ಬಿಡ್ತೀನಿ ಎಡಮಟ್ಟೆ ತಾಂಡು.
ಒಟ್ಟು ಬೋತ್ಕೈದಾವ ನಿನ್ನ ಹತ್ರ ಮಾತಾಡ್ತಾ ಕೂಕಮ್ಮಂಗಿಲ್ಲ. ನಮ್ಗೆ ಕೆಲ್ಸಗಳಿದಾವೆ, ನಾವು ಕೆಲ್ಸಕ್ಕೆ ಹೋಗ್ಬೇಕು.
ಏನು ಮಾಡೋಣ ಸಣ್ಣಿಂಗಜ್ಜಿ ಇವಾಗ? ಏನು ಮಾಡ್ತೀಯಮ್ಮ? ಹ್ಞೂ ಏನು ಮಾಡೋಣ ಅಂತ ನಾನು ಕೇಳಿರಿ, ಏನು ಮಾಡೋಕ್ಕಾಗುತ್ತೆ ಹೇಳು? ಅವರು ಇವಾಗ ಬಿಡತ್ತ ಅಂತೇಳಿ ಅವರು ಇದು ಮಾಡ್ಕೋಬೇಕಮ್ಮ. ಏನು ಮಾಡೋಣ, ನಾವು ಹೇಳೋಕ್ಕಾಗುತ್ತೇನಮ್ಮ? ನಾವು ಹೇಳಿರಿ ಸಿಟ್ಟು ಬರ್ತವೆ, ಅಯ್ಯೋ ಇವರೆಲ್ಲ ಏನು ಹೇಳೋದು ನಮಗೆ ಅಂತೇಳಿ ಅವ್ರಿಗೆ ಸಿಟ್ಟು ಬರ್ತವೆ. ಹ್ಞೂ ಯಾರು ಹೇಳೋಕ್ಕಾಗಲ್ಲ ಕಣಮ್ಮ, ಯಾರು ಹೇಳೋಕ್ಕಾಗಲ್ಲ, ಯಾರಿಗೆ ಹೇಳೋ ಅಂಥದ್ದಲ್ಲ ಇವಾಗ. ಹ್ಞೂ ಏನು ಮಾಡೋಕ್ಕಾಗುತ್ತೆ ಇವಾಗ? ಸೇವಂತಿ ತಕ್ಕೊನು ನಮ್ಮ ಕೆಂಪರಾಯ ಬಾವನ್ ತಕೊ ಹೋಗ್ತೀನಿ. ಹ್ಞೂ ಹೋಗ್ತೀನಿ. ಅವರಾದರೂ ಅವ್ರು ಹೇಳಿದ ಮೇಲೆ ನಾನು ಮುಟ್ಕೆಂಬ್ತಾರೆ, ಅವ್ರು ಹೇಳಿದ ಮೇಲೆ ಅರ್ಥ ಮಾಡ್ಕೊಂತಾರೆ, ಅವ್ರ ತಕ್ಕೆ ಹೋಗ್ತೀನಿ. ಹಂಗೆ ಮಾಡು ಸುಮ್ಮನೆ ಅವ್ರ ತಕ್ಕೆ ಹೋಗಿ ಕೇಳು. ಅಯ್ಯೋ ಅವರು ಇವರೆಲ್ಲ ಹೋಗಿದ್ರ ಅಲ್ಲೇನೆ ನಿನ್ನ ಗಂಡ ಎಲ್ಲನ ಅವ್ರು ಯಾರನ್ನೂ ಬಿಡ್ಕೊಂಬಲ್ಲ. ಇವಾಗ ಗಂಡ ಹೆಂಡ್ತಿ ಹಂಗೆ ಇದ್ದಾರೆ. ಹ್ಞೂ ಅವ್ರು ಯಾರನ್ನೂ ಬಿಡ್ಕೊಂಬಲ್ಲ ಕಣಮ್ಮ. ಓಯಪ್ಪ ಹಂಗೆ ಇದ್ದಾರೆ. ಇವಾಗ ಯಾರ ಸಮಸ್ಯೆಗೂ ಹೋಗಲ್ಲ, ಯಾರ ತಂಟೆ ಸಮಸ್ಯೆ ಅದು ಬೇಡ ಅಂತೇಳಿ ಇವಾಗ ಹಂಗೆ ಇದ್ದಾರೆ ಗೊತ್ತೇ ಅವರು. ಏನು ಮಾಡೋಣ ಸಣ್ಣಿಂಗಜ್ಜಿ ಮತ್ತೆ ಇವಾಗ? ನನಗೆ ಬೇರೆ ದಾರಿನೇ ಇಲ್ಲ ಇವಾಗ. ನಮ್ಮ ಅಕ್ಕಂಗೆ ಹೇಳೋಕ್ಕೆ, ನಮ್ಮ ಅಕ್ಕಯಿಂದ ಅವಳ್ದು ಹಂಗಾತು. ಹ್ಞೂ ಮೋಸ ಮಾಡ್ದ ಕಣಜ್ಜಿ, ಅವ್ನು ಮೋಸ ಮಾಡ್ದ ಮನಿಯಾಳ. ಏನ್ ಪುಡಾರಿ ನಾವೇನಮ್ಮ ಆಗತ್ತೀಗ ಅಂತಾಗೆ ಕಾಪ್ರ ಮಾಡುತ್ತೆ. ಏ ಒಳ್ಳೇನಲ್ಲ. ಹ್ಞೂ ಒಂದಿಟ್ಟು ತಾಟ ಮಾಡಿದ್ ನಂದು ಮಾಡಿದ್ದೀನಿ ಇದು ಮಾಡಿದ್ದೀನಿ ಅಂತ ಬುಲ್ ಮೆರ್ದಾಡ್ತಾನ ಅವನು. ಒಳ್ಳೇನಲ್ ಕಣಮ್ಮ ಅವನು. ನಾನು ಆವಾಗಲೇ ಹೇಳೋಣ ಅನ್ಕೊಂಡೆ, ಯಾಕೆ ಸುಮ್ಮನೆ ನಿಂಗೆ ಕೇಳಲ್ಲ, ನಿಮ್ಮ ಮನೆಯಾಗ್ಲಾರು ಹೇಳಿದ ಮೇಲೇ ಕೇಳಲಿಲ್ಲ, ನಾನು ಹೇಳಿದ್ದೀನಿ ಎಲ್ಲಿ ಕೇಳ್ತೀಯ ಅಂತ ಸುಮ್ಮನೆ ಅದೇ. ಬೋಲು ಒಳ್ಳೇನಲ್ ಕಣಮ್ಮ ಅವನು. ಅಯ್ಯೋ ದೇವ್ರೆ. ಹ್ಞೂ ಇದೆಲ್ಲ ನಮ್ಮ ವೇದಮ್ಮರ್ದು ಹೇಳು, ನಿನಗೆ ಗೊತ್ತೇ ಇರಲಿಲ್ವಿ? ನಾನು ಅವಾಗ ಹೇಳೋಣ ಅನ್ಕೊಂತಿದ್ದೆ. ಹ್ಞೂ ಬಿಡತ್ತ ಅವನ ಹೆಸ್ರಿಗೆ ಏನಾನ ಆಗಿರ್ಬೇಕೇನೋ ಅಂತ ನಾನು ಅನ್ಕೊಂಡೆ. ಹ್ಞೂ ಅವ್ರ ಅಮ್ಮಯರು ಎಲ್ಲ ಕೊಟ್ಟಿದ್ದು ವೇದಮ್ಮರಿಗೆ, ಗಂಡು ಹುಡುಗರಿಲ್ಲ ಯಾರು ಇಲ್ಲ, ಅಕ್ಕ ತಂಗಿಯರಿಲ್ಲ ಯಾರು ಇಲ್ಲ ಅಂತೇಳಿ ವೇದಮ್ಮರು ಕೊಟ್ಟಿದ್ದು. ಹ್ಞೂ ಅವನ ಹೆಸ್ರಿಗೆ ಯಾತು ಇಲ್ಲ, ಅವನ ಹೆಸ್ರಿಗೆ ಎಲ್ಲ ಇದ್ದಿದ್ರೆ ಇಡತ್ತಿಗೆ ಯೋಸ್ ಮದುವೆ ಆಗೋಣ ನಾನು ಅಂತಾನು. ಹ್ಞೂ ಅವನ ಹೆಸ್ರಿಗೆ ಯಾತು ಇಲ್ಲ, ಅದಕ್ಕೆ ಮತ್ತೆ ವೇದಮ್ಮ ಯಾತು ಮಾಡಿಸಿಲ್ಲ ಅವನ ಹೆಸ್ರಿಗೆ. ಅವಾಗ ಜಗಳ ಮಾಡಾನು. ಹ್ಞೂ ನನ್ನ ಹೆಸ್ರಿಗೆ ಮಾಡಿಸು ನನ್ನ ಹೆಸ್ರಿಗೆ ಮಾಡಿಸು ಅಂತೇಳಿ ಜಗಳ ಮಾಡೋಣ ಗುದ್ದಾಡಾನು ಅವಾಗ. ಹ್ಞೂ ಅದು ಮಾಡಿಸ್ಲಿಲ್ಲ, ನಮ್ಮ ಅಪ್ಪನ ಆಸ್ತಿ ನಿನ್ಗೆ ಯಾಕೆ ಮಾಡಿಸ್ಬೇಕು ಹಂಗೆ ಹಿಂಗೆ ಅಂತ. ಹ್ಞೂ ಮನ್ಯಾಳ ಹಾಳಾಗೋಗ ನೆಗದು ಬಿದ್ದೋಗ. ಹ್ಞೂ ಮನ್ಯಾಳ ನನ್ನ ಮಗ. ಹ್ಞೂ ಥೂ ನನ್ನ ಕಣ್ಣೆದುರಿಗೆ ಹಾಳಾಗಿ ಹೋಗ್ಬೇಕು. ಹ್ಞೂ ಎಲ್ಲನ ವರ್ಗನ ವರ್ಗಲ್ವೇ, ಏನಾನ ಆಗಿ ಆಕ್ಸಿಡೆಂಟ್ ಆಗಿ ಏನಾನ ಆಗಿ ವರ್ಗನ ವರ್ಗಲ್ವೇ. ಹ್ಞೂ ನಾನಂತ ನನ್ನ ಮಗನ ನೆನೆಸ್ಕೊಬಿಟ್ರೆ ಹಂಗೇ ಸಾಂಪ್ಳಿಸಲ್ಲ ಕಣಜ್ಜಿ ಅಂತಿಂತ ಬೈಕ್ಯಮಲ್ಲ ನೆಗದು ಬಿದ್ದೋಗ, ಹಾಳಾಗೋಗ, ಹಾಳಾಗಿ ಬೆಂಕಿ ಬಿದ್ದೋಗ್ಬೇಕ ನನ್ನ ಮಗ. ಹ್ಞೂ ಅವನಿಂದ ನಾವು ಎಷ್ಟು ನೋವು ಅನ್ಭವಿಸೋದೀನಿ, ಎಷ್ಟು ನೋವು ತಿಂದಿದ್ದೀನಿ. ಮನ್ಯಾಳ ಹಾಳಾಗೋಗ ನೆಗದು ಬಿದ್ದೋಗ. ಊರಿಗೆ ಬಂದಿದ್ದೀನಿ, ನನ್ನ ಗಂಡ ಮನೆಯೊಳಗೆ ಬರಬೇಡ ಅಂತ ಹೇಳ್ತಾ ಇದ್ದಾನೆ. ಏನು ಮಾಡೋಣಪ್ಪ ಶಿವನೇ ದೇವ್ರೇ ಅಮ್ಮಂಗಾಗೈತೆ ಹೋಗತ್ತ ಇವಾಗ. ಹ್ಞೂ ಎಲ್ಗೋದ್ರು ಮನೆ ಬರೋದು ತಪ್ಪಲ್ಲ ಕಣಪ್ಪ, ಯಾರೇ ಆಗಲಿ. ನಮ್ಮ ಮನ್ಯಾಗ ನಾವು ಉಂಡಂಗಾಗಲ್ಲ, ನಮ್ಮ ಮನ್ಯಾಗ ನಾವು ಇದ್ದಂಗಾಗಲ್ಲ, ಎಲ್ಲಿದ್ದಂಗೂ ಆಗಲ್ಲ ನೋಡಿ. ಇವಾಗ ನಮ್ಮ ಮನೆ ತಕ್ಕ ಬಂದರೆ ಒಂಥರ ನೆಮ್ಮದಿ ಆದಂಗಾಗುತ್ತೆ, ಏನೋ ಒಂಥರ. ಹ್ಞೂ ನೋಡ್ತಾ ಇರಿ, ನನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.